ಶರಣ್ರಿ, ಹಾಸ್ಟೆಲ್ ಈ ಹೆಸರು ಕೇಳಿದ ತಕ್ಷಣವೇ ನಮ್ಮ ಕಣ್ಮುಂದೆ ಅದೆಷ್ಟೋ ಸವಿ ನೆನಪುಗಳು ಬಂದು ಹೋಗ್ತವೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ತಮ್ಮ ಶಿಕ್ಷಣ ಪೂರೈಸಲಿರುವ ಅದೆಷ್ಟೋ ಅಡಚಣೆಗಳಿಂದ ಅಚಾನಕ್ಕಾಗಿ ಹಾಸ್ಟೆಲ್ಗೆ ಬಂದು ಸೇರ್ಕೊಳ್ತೀವಿ. ಅಪರಿಚಿತರು ಪರಿಚಿತರಾಗಿ ತಮ್ಮ ಜೀವನದುದ್ದಕ್ಕೂ ಚಿರಪರಿಚಿತ ಸ್ನೇಹಿತರನ್ನಾಗಿ ಮಾಡೋದೇ ಈ ಹಾಸ್ಟೆಲ್.
ನಿನ್ನೆ ಓದ್ಬೇಕಂದೆ, ಓದಕ್ಕಾಗಲಿಲ್ಲ. ಆಮ್ಯಾಗ ಓದ್ರಾತ್ ಬಿಡು.
ಇಷ್ಟು ಬುಕ್ ನೋಡಿ ಇವೆಲ್ಲ ಇವ ಓದೇನ್ ಅನ್ಕೊಂಬೇಡ್ರಿ. ಖರೆ ಖರೆ ಹೇಳ್ಬೇಕಂದ್ರ ರಟ್ಟಿಂದ ಮ್ಯಾಗಿನ ಸಹಿತ ಓದಿಲ್ಲ ಇವ. ಆದ್ರೂ ಇವ ಓದ್ಬೇಕು ಅನ್ಕೊಂಡಿರೋದು, ಆಗ್ಬೇಕು ಅನ್ಕೊಂಡಿರೋದು I A S. ಆ I A S full ಫಾರ್ಮೇ ಗೊತ್ತಿಲ್ಲ ಇವನಿಗೆ.
ಆ, ಆ, ಹ್ಮ್ ಹ್ಮ್. ಎಣ್ಣೆಗೆ ಮುನ್ನೂರು, ಚಿಪ್ಸಿಗೆ ನೂರು, ನಾನು ಕೊಟ್ಟಿದ್ದು ನೂರೈವತ್ತು. ಈ ನನ್ನ ಮಕ್ಳು ಇನ್ನೆಷ್ಟು ಕೊಡಬೇಕು? ಲೇ
ಇವನ ಹೆಸರು ಶರತ್ ಅಂತ. ಅಕೌಂಟ್ಸಲ್ಲಿ ಬ್ಯಾಲೆನ್ಸ್ ಶೀಟ್ ಸರಿಯಾಗಿ ಟ್ಯಾಲಿ ಮಾಡಕ್ ಬರಂಗಿಲ್ಲ. ಆದ್ರ ಕುಡಿಯಾಕ ಎಷ್ಟು ರೊಕ್ಕ ಬೇಕು, ಎಷ್ಟು ಖರ್ಚಾಗದ, ಎಷ್ಟು ಉಳ್ದದ, ದೋಸ್ತ್ರು ಇವನಿಗೆ ಎಷ್ಟು ಕೊಡಬೇಕು, ಇವ ದೋಸ್ತ್ರಿಗೆ ಎಷ್ಟು ಕೊಡಬೇಕು, ಇಂಥ ಉದ್ರಿ ಲೆಕ್ಕನ ಭಾಳ ಹಾಕ್ತಾನ.
ಲೇ ಏಯ್.
ಇವತ್ತಕ್ಕೆ ಕೊಟ್ನೆ, ನಾಳೆ ನಿನ್ಗೆ ಫಸ್ಟ್ ಕೊಡ್ತೀನಿ ಬಿಡು. ನೋಡಿದ್ರಲ್ರಿ, ಯಾರಾದ್ರೂ ಹೀರೋ ಆಗ್ಬೇಕಂದ್ರ ಹೀರೋಗಳನ್ನ ರೋಲ್ ಮಾಡಲಾಗ ಇಟ್ಕೊಂತಾರ. ಆದ್ರೆ ಇವನ್ ನೋಡಿದ್ರ ಹೀರೋಯಿನ್ಗಳನ್ನ ರೋಲ್ ಮಾಡಲಾಗ ಇಟ್ಕೊಂಡಾನ. ಮನುಷ್ಯ ಈ ಪ್ರೀತಿಯನ್ನೋ ಬಲಿಯಾಗ ಬಿದ್ದ ಅಂದ್ರೆ ಮುಗ್ದ ಹೋತ್ ನೋಡ್ರಿ. ಅದ್ರಲ್ಲೂ ಇವೊಬ್ಬ ಹೆಸರು ಶಿವ ಅಂತ. ಸಾಲ್ಯಾಗ ಯಾವಾಕಿನ ಲೋ ಮಾಡಿದ್ನಂತ, ಆಕಿ ಆವಾಗ ಬಿಟ್ಟು ಹೋಗ್ಯಾಳ. ಆದ್ರ ಆಕಿ ನೆನಪು ಇವನ್ ಬಿಟ್ಟಿಲ್ಲ ನೋಡ್ರಿ. ಆಕಿನ ಮರಿಬೇಕು ಅಂತಾನ, ಆದ್ರ ದಿನ ಅದನ್ನೇ ನೆನಪು ಮಾಡ್ಕೊಂತಾನ.
ಜಗತ್ತನ್ನೇ ಮರ್ತಿರೋ ನನಗೆ ನಿನ್ನೆ ಯಾಕೋ ಮರೆಯೋಕ್ಕಾಗವಲ್ದು. ಮಚ್ಚ, ಎತ್ಕೊಳ್ರ ಆಯುಧಗಳನ್ನ. ನಿನ್ನ ಅಪ್ಪಂದ ಬಾತ್ರೂಮ್ ಆಚೆ ಬರ ಬ್ಯಾವರ್ಸಿ.
ಲೇ ಬರಬರ ಏ.
ಲೇ, ನಂಗೊಂದು ಸ್ವಲ್ಪ ಕೊಡ್ಲೇ.
ನಮ್ಕಿನ್ ಸಣ್ಣವಿಂದ ಅಲ್ಲೇ.
ಏ, ನಾನು ನಿಮ್ಮ ಕ್ಲಾಸ್ಮೇಟ್ ಲೇ.
ಏ ಆದ್ರೂ ಸಣ್ಣ ಹೋಗ ಕಡೆ.
ನಂಗೆ ಕೊಳ್ಳೆ ಕೊಳ್ಳೆ.
ಇರಲ್ಲೇ.
ಎಲ್ಲ ಖಾಲಿ ಆತ್ ನನಗೆ. ಒಕಡೆ ಕಡೆ.
ಜಲ್ದಿ ಹಚ್ಚಿದೆ.
ಏನು ಹೇಳ್ದಾರ ಹಚ್ಚಕ್?
ಮಚ್ಚ, ನಿನ್ನೆ ನಿನ್ ಕನಸಿನಾಗ ಯಾರು ಬಂದಿಲ್ಲ?
ಸನ್ನಿ ಲಿಯೋನ್.
ಸನ್ನಿ ಲಿಯೋನ್ ನಿನಗ್ಲೆ?
ಮಿಯಾ ಖಲೀಫಾ.
ಮಿಯಾ ಖಲೀಫ್ ನಿನಗ್ಲೆ?
ಇನ್ಯಾರು ಬರ್ತಾರಲೆ, ನನ್ನ ಕರ್ಮ, ನಾನು ಹಳೆ ಡವ್ ಬಂದಿಳು. ಮಚ್ಚ, ನಿನಗೆ ಯಾರು ಬಂದಿರ್ಲೆ?
ಮಚ್ಚ, ನಿನ್ನೆ ನನ್ನ ಕನಸೇ ಬಿದ್ದಿಲ್ಲಲ್ಲ.
ಹೌದೇನ್ಲೆ?
ಯಪ್ಪು ಯಮ್ಮು ಯಮ್ಮು ಯೋ ಏ ಯಾವ್ಲ ಲೇ ಬೋಸಡಿಕೆ ಲೇ ಮೌನ ಲೇ ಲೇ ಯಾವಲ್ಲ ಹೊಡೆದ ಬೋಸಡಿಕೆ. ಕೊಳ್ಳೆ ಸಾಬೂನ್ ಕೊಳ್ಳೆ.
ಹಾ ತಗೋ.
ಏ ಕೊಡ್ಲೆ, ಜಲ್ದಿ ಕೊಡ.
ತಗಲ ಹಾಕೊಡಿ ತಗ ಸಾಚಿಗೆ ಕೊಡೋಲ್ರು.
ತಗೋ ತಗೋ ತಗೋ.
ಲೇ ಸಾಬೂನ್ ಕೊಡ್ರಲೇ. ಏ
ಏ ಏನ್ ಏನ ನಿನ್ ಕಾಟ?
ಏನೇನು ಕಾಟ?
ಎಲ್ಲಾರು ಸಾಬೂನ್ ಖಾಲಿ ಮಾಡ್ರಲ್ಲ ಲೇ.
ಏನ್ಲೇ?
ಏ ಈಗ ಏನ್ ಮಾಡೋದ?
ಇವಾಗ ಏನು ಸಾಬಾನ್ ಬೇಕಲ್ಲ ಮೈ ತಕ್ಕಕ? ಲೇ, ಎಲ್ಲರೂ ಒತ್ತಿ ತಗ್ಗಿರ್ರಿ.
ಹಾ.
No, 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 no.
ಅಣ್ಣ, ವಾರ್ಡನ್ ಅಳಿಯ ಅಂತ ನಿನ್ನೆ ನೀ ಅಂದ್ರೆ ಬ್ಯಾಗ್ ಒರ್ಸುದ್ನಲ್ಲ, ಅವನು ಹಾಸ್ಟೆಲಿಗೆ ಬಂದಿರೋ ಹೊಸ ಹುಡ್ಗ ಅಣ್ಣ.
ಏನಲೇ? ಹಾ, ಹೌದಾ?
ಹ್ಞೂ ಅಣ್ಣ, ಬಾ ಅಣ್ಣ,
ಆ ತಡಿ ಐತ ಅವನಿಗೆ. ಓಯ್, ಏನಲೇ, ನೀ ನನ್ನ ಕೈಯಿಂದ ಬ್ಯಾಗ್ ಒರ್ಸ್ಕೊಂಬತ್ತೀಯಾ?
ಹೊಡಿಯಣ್ಣ ಅವನಿಗೆ ಹೊಡಿ.
ನಮ್ಮೋರ್ ಮಧ್ಯೆ ನಾಯಕ ಆಗ್ಬೇಕಂದ್ರೆ ಪ್ರೀತಿಯಿಂದ, ದೌರ್ಜನ್ಯ ದರ್ಪದಿಂದಲ್ಲ.
ಮುಗುಲ್ ಹರಿದು ಬೀಳಕ್ಕೆ ನಾನು ಇವತ್ತು ಎಣ್ಣೆ ಹೊಡ್ಲೇಬೇಕು.
ಚಾ ಕುಡಿಯೋಕೆ ರೊಕ್ಕಿಲ್ಲ, ಕುಡಿಯೋಕೆ ಎಲ್ಲಿಂದ ಬರ್ತಾವ?
ಅದೆಲ್ಲ ಗೊತ್ತಿಲ್ಲ ಲೇ, ನಾ ಎಣ್ಣೆ ಹೊಡಿಬೇಕು.
ಮಚ್ಚ, ಎಣ್ಣೆ ರೊಕ್ಕ ಸಿಕ್ಕು ಬಲೆ.
ಮಚ್ಚಾಲೇ
ಏನ್ ಬೇಕಿದ್ರಪ್ಪ?
ಅಣ್ಣ, ನಾವು ತಗೊಳಕ್ ಬಂದಿಲ್ಲ, ಮಾರಕ್ ಬಂದ್ವಿ. ಇದು ತೊಗೊಂಡು ಎಷ್ಟು ರೊಕ್ಕ ಆಕತ್ ನೋಡೋಣ, ಸ್ವಲ್ಪ ಅರ್ಜೆಂಟ್ ಅದಣ್ಣ.
ಇವು ಹಾಸ್ಟೆಲ್ದಾಗ ಕೊಡಕ್ಕೆ ಹೋದಲ್ಲ, ಮತ್ತೆ ಕೊಡಕ್
ಹಾಂ ಹೌದಣ್ಣ.
ಅಣ್ಣ, ನಮ್ಮ ಫ್ರೆಂಡಿಗೆ ಒಬ್ಬನಿಗೆ ಆರಾಮಿಲ್ಲ ಅಣ್ಣ, ದವಾಖಾನಿಗೆ ಹಾಕಿವಿ.
ಬಂತೀರಿ? ಓ
ಕೆಮ್ಮು, ಜ್ವರ
ನೆಗಡಿ, ಕೊರೋನಾದ ಎಲ್ಲ ಸಿಂಪ್ಟಮ್ಸ್ ಕಾಣಕತ್ತವಣ್ಣ.
ಅಣ್ಣ. ಡಾಕ್ಟ್ರಿಗೆ ಗುಳಿಗೆ ತರ ಕೇಳ್ಯಾರಣ್ಣ.
ಹೌದಾ? ಇದ್ರಾಗ ನಾಲ್ಕು ಅದಾವ, ನಾಲ್ಕುನೂರು ರೂಪಾಯಿ ಆಗ್ತದ. ನಾನೊಂದು ಆರುನೂರು ರೂಪಾಯಿ ಸೇರಿಸಿ ಕೊಡ್ತೀನಿ. ನಿಮ್ಮ ದೋಸ್ತಿಗೆ ಆರಾಮಾದ್ರೆ ಸಾಕು.
ಮಚ್ಚ, ನನ್ನ ಜೀವನದಲ್ಲಿ ಏನ್ ಬಿಟ್ರು ನಿಮ್ ಫ್ರೆಂಡ್ಶಿಪ್ ಬಿಡಲ್ಲ ಮಚ್ಚ.
ಲೇ ಕೋಡಿ, ನಮ್ಮ ಫ್ರೆಂಡ್ಶಿಪ್ ಬಿಟ್ರೆ ಬಿಡು, ಆದ್ರೆ ಮುಂದಿನ ತಿಂಗಳ ಬರೋ ಕಿಟ್ ಮಾತ್ರ ಬಿಡ್ಬೇಡ.
Okay okay okay.
ಇಷ್ಟು ಜನ ಲೆಕ್ಕ ಹಾಕ್ತೀಯಲ್ಲ, ಜೀವನದಲ್ಲಿ ಏನಾಗ್ಬೇಕು ಅನ್ಕಂಡ್ಲೆ?
ಭಾರತದ ಹಣಕಾಸು ಸಚಿವ ಆಗ್ಬೇಕು ಅನ್ಕೊಂಡಿದೀನಿ.
ಹ್ಞೂ
ನೀ ಏನಾಗ್ಬೇಕು ಅನ್ಕೊಂಡಿದ್ದಿಲ್ಲ?
ಮಚ್ಚ, ನಾನು ಕರ್ನಾಟಕದಲ್ಲಿ ಲವ್ ಫೇಲ್ಯೂರ್ ಸಂಘ ಕಟ್ತೀನಿ. ಫಸ್ಟ್ ಸಂಘ ನಮ್ಮ ಹುಡುಗಿ ಊರಲ್ಲೇ ಕಟ್ತೀನಿ. ಅವನ ಅಜ್ಜಿ ನಾನೇ ಅಧ್ಯಕ್ಷ ಅದಕ್ಕೆ.
ಮಚ್ಚ, ನೀನೇನಾಗ್ತಿ?
ನಾನು I A S ಆಗಿ ಆ ಡ್ರೋನ್ ಪ್ರತಾಪ್ನ ಒದ್ದು ಒಳಗ. ನೀನೇನಾದ್ ಮಚ್ಚ?
ಮಚ್ಚ, ನಾನಾ ನಾನಾ ನಾನು ದೊಡ್ಡ ದೊಡ್ಡ ಸ್ಟಾರ್ ಆಗ್ತೀನಿ. ಸ್ಟಾರ್ ಆದ್ಮೇಲೆ ನಿಮ್ಮನ್ನೆಲ್ಲ ಹೆಂಗೆ ಹೆಂಗೆ ನೋಡ್ಕೋತೀನಿ ಗೊತ್ತಾ? ರಾಜ ರಾಜರ ಥರ ನೋಡ್ಕೋತೀನಿ. I love you ಮಚ್ಚ.
I love you my ಹಳೆಡು.
ಎಣ್ಣೆ ಕಲಸದ ಇನ್ ಸ್ವಲ್ಪ ಎಣ್ಣೆ ಹಾಕ್.
ಬೇಡ ಕಾಲೆ.
ಥೋ,
ಮಚ್ಚ, ಎಣ್ಣೆ ಎಣ್ಣೆ ಬೇಕು.
ಎಣ್ಣೆ ಕಲಸ ಇಲ್ಲೇ.
ಅದೇನು ಗೊತ್ತಿಲ್ಲಲೇ ನನಗೆ, ಎಣ್ಣೆ ಬೇಕಷ್ಟೇ. ತಗೋಬ ತಗೋಬ. ದೇವ್ರ
ಲೇ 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 ಲೇ,
ಲೇ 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 ಲೇ, ಎಷ್ಟು ಕುಡಿತಿಲಿ?
ಮಚ್ಚಿ, ಕಂಡಾಪಟ್ಟಿ ಸ್ಟ್ರಾಂಗ್ ಐತ್ಲೇ ಎಣ್ಣೆ.
ನೀರು ಸ್ಟ್ರಾಂಗ್ ಆದ.
ಕಂಡಾಪಟ್ಟಿ ಸ್ಟ್ರಾಂಗ್.
ಲೇ, ಇವೆರಡು ಹೋಗಿರ್ಲೆ.
ಇವೆರಡು ಹೋಗ್ಬೇಕಾ?
ಲೇ ಶಿವ, ಹೇ ಸೂರ್ಯ, ಹೇಳ್ರಿ ಲೇ, ಹೇಳ್ರಿ, ನಾನು ಬರ್ತಡೇ ಮಾಡ್ತಾರ ಇಲ್ಲ?
ಹಾಂ, ಬರ್ತಡೇ ಮಚ್ಚ ಮಾಡ್ತೀವಿ ತಡಿ.
ಮಗ ಇಡೀ ಪ್ರಪಂಚದಾಗ ಯಾರು ಬರ್ತಡೇ ಮಾಡಿರ್ಬಾರ್ದು ಹಂಗೆ ಮಾಡ್ತಾರ ನನ್ನ ಬರ್ತಡೇ. ಅದು ಏನು ಒಂದು ಹತ್ತು ಕೆ ಜಿ ತಂದಿರ್ತೀರ ಹಂಗೆ ಕೇಕ್?
ಹಂಗೆ ಮಾಡ್ತೀನಿ ತಡ್ಲೆ, ತಂದೆ ತಡ್ಲ.
ಇಷ್ಟೆಲ್ಲ ಮಾಡಕೈತ್ರ ಏನೋ ದೊಡ್ಡದಾಗೆ ಮಾಡ್ತಾರೆ ಬಿಡಪ್ಪ.
Open the eyes, surprise.
sir
ಲೇ ಏನ್ರಿ ಇಷ್ಟೇ ಕೇಕ್?
ಏ ಇದನ್ನೇ ರೊಕ್ಕ ಕೊಟ್ಟು ಮಾಡ್ಸಮನಿ ಸುಮಿರ್ಲಾ.
ಹೋಗ್ಲಿ, ಆರ ಶಾರ ಆದ್ರೆ ಇಲ್ಲಿ
ಆರ ಶಾಲ ಮಚ್ಚ.
ಆರಶಲ್ಲ.
ಲೇ ಏನ್ ಲುಂಗಿ ಹಾಕೈತಲ್ಲ ಲೇ, ಹೂವ ಇಲ್ಲ ಇದ್ರಾಗ.
ಲೇ ಮಚ್ಚ, ಎಷ್ಟೋ ರೊಕ್ಕ ಕೊಟ್ಟು ಮಾಡ್ಸಮನಿ ಸುಮಿರ್ಲೇ.
ಹೋಗ್ಲಿ, ಕಿರೀಟ ಇಲ್ಲಪ್ಪ.
ಕಿರೀಟನ ಮಚ್ಚ.
ಲೇ ಬಕೆಟ್ ಹಾಕೈತ್ರಿ ಇಲ್ಲ.
ಲೇ ಮಚ್ಚ, ಹಾಸ್ಟೆಲ್ ಹುಡುಗ್ರಿಗೆ ಬಕೆಟನ್ನ ಕಿರೀಟ ಲೇ.
ಆಹಾ ಆಹಾ, ಏನು ಕಿರೀಟ, ಏನು ರಾಜ ಕಂಡಂಗ ಆಗ್ತಾನಪ್ಪ. ಹಾ
ಏನೋ ಒಂದು ಮಾಡ್ತೀರಪ್ಪ.
Happy birthday to you, happy birthday to you, happy birthday to you.
Happy birthday to you, happy birthday.
ರೊಕ್ಕ ಕೊಡ್ತಂದೀವಿ, ರೊಕ್ಕ ಕೊಟ್ಟ ರೊಕ್ಕ ಕೊಡ್ತಂದೀವಿ, ರೊಕ್ಕ ಕೊಡ್ತಂದೀವು. ಅವನು ಅಲ್ಲ
Thanks ಇರ್ಲೆ.
ಈಗ ತಡಿ ತಗೊಳ್ರಲ್ಲ.
ಆಗ್ರಲೆ ಆಗ್ಲೇ ಹಾಕ್ರೆ.
ಲೇ ಬಿಡ್ರಲೇ. ಓ ಏನು ಮಾಡ್ಕೊಂಡ್ರೆ ಹಾಸ್ಟೆಲ್ ಬರ್ತ್ಡೇ ಮಾತ್ರ ಮಾಡ್ಕೊಬಾರ್ದಪ್ಪ. ಯವ್ವಾ.
ಮಚ್ಚ ನಿನ್ನೆ ಬರ್ತಡೆ ಹೆಂಗೈತ್ಲೆ?
ಯಪ್ಪ, ಬರ್ತಡೇ ವಿಷಯನೇ ಎತ್ತಬೇಡ್ರಪ್ಪ. ಯಾಕಾರ ಹುಟ್ಟಿ ನನಗೆ ನಾನು ಬರ್ತಡೇನೇ ಮಾಡ್ಕಿಲ್ಲ ನೀವು.
ಮಚ್ಚ ಸಿಗರೇಟ್ ಸೇದ್ಲೆ?
ಜೀವನದಾಗ ಯಾವತ್ತೂ ಉದ್ಧಾರ ಆಗಲ್ರಿ ನೀವು. ಎಣ್ಣೆ ಸಿಗರೇಟ್ ಇಷ್ಟ್ರಾಗ ಹೋತದ ನಿಮ್ಮ ಜೀವನ.
ಮಜಾಕ್ ಮಾಡಕ್ ಕುಂತೇನು, ಸುಮ್ ಸೇದ್ಲೆ.
ಏಯ್, ನಂಗೆ ಇಂಟ್ರೆಸ್ಟ್ ಇಲ್ಲ ಲೇ.
ಯಪ್ಪ ಪುಣ್ಯಾತ್ಮ, ಈ ಎಣ್ಣೆ ಸಿಗರೇಟ್ಗೆಲ್ಲ ಬುನಾದಿ ಹಾಕಿದ್ದೆ ನಿಮ್ಮಂಥ ಲವ್ ಫೇಲಿಯರ್ ಬಾಯ್ಸು. ಗೌರ್ಮೆಂಟ್ ಈ ಬಿಸ್ನೆಸ್ ಲಾಸ್ ಆಗದೆ ರನ್ ಆಗ್ತಿದೆ ಕಾರಣನೇ ನೀವು. ಸುಮ್ ಸೇದ್ಲಾಕ್ಬೇಡಿ.
ಅದೆಲ್ಲ ಗೊತ್ತಿಲ್ಲ, ನಾನು ಸಿಗರೇಟ್ ಹೊಡಿಯಲ್ಲ, ಯಾವತ್ತೂ ಹೊಡಿಯಲ್ಲ.
ಲೇ ಏನು ಮಾತಾಡಕುಂತ ಲೇ ನೀನು? ಲೇ ಶಿವ, ಲೇ ಶಿವ ಎಲ್ಲಿ ಹೊಂಟ್ಲೇ?
ಏ ಶಿವ, ಏ ಏ ಶಿವ, ಎಲ್ಲಿ? ಏ ಶಿವ, ಎಲ್ಲಿ ಹೊಂಟಿಲ್ಲ?
ಲೇ ಶಿವ
ಏ ಶಿವ,
ಲೇ, ನಾ ಹೋಗ್ತೀನ್ರಲೇ,
ಎಲ್ಲಿ ಹೊಂಟ್ಲೇ?
ನಾ ಬೇರೆ ರೂಮ್ಗೆ ಹೋಗ್ತೀನ್ರಲೇ, ಇಲ್ಲಿ ಓದೋಕ್ಕಾಗ್ತಿಲ್ಲ.
ಯಾಕೆ ಮಚ್ಚ ಏನಾಯ್ತು? ಯಾಕ್ಲೆ ಏನಾಯ್ತು
ಲೇ ಮಗ, ನಾನು ಸೀರಿಯಸ್ ಆಗಿ ಓದ್ಬೇಕ್ರಲೇ, ನನಗೆ ತುಂಬ ಜವಾಬ್ದಾರಿ ಇದಾವೆ.
ಮಚ್ಚ? ನಾನು ನಿಮ್ಮ ಜೊತೆ ಓದ್ಬೇಕಾ? ಇನ್ಮೇಲೆ ಉದ್ದಿರ್ ತಿರುಗಾಡೋದ್ಬಿಟ್ಟು ಚಂದ ಓದ್ತೀವಿ ಬಾಲೆ.
ನಾವು ಚೆನ್ನಾಗಿ ಗೊತ್ತು ಬಾ.
ಸೂರ್ಯ, ಯಾಕೆ ಇವ್ರ ಫೋಟೋ ಹಾಕಿದಿ?
ಮಚ್ಚ, ಇವ್ರ ಥರ ಬೆಳಿಬೇಕು, ಇವ್ರ ಥರ ಬದುಕಬೇಕು, ಇದೇ ಮಚ್ಚ ನನ್ನ ಜೀವನ ಗುರಿ ಇವಾಗ. ಮಚ್ಚ, ಊರಿಗೆ ಬಂದು ಅಷ್ಟು ಸೀರಿಯಸ್ ಆಗಿತ್ತಲ್ಲ, ಏನಾಗಿತ್ಲೆ?
ಮಚ, ಅದು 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 ಚಂದ ಓದಿ ನೌಕರಿ ತಗೊಲಿಲ್ಲ ಅಂದ್ರೆ ನಮ್ಮ ಅವ್ವ ನಿನಗೆ ಎಲ್ಲಿ ಹೆಣ್ಣೆ ಕೊಡಲ್ಲ ಅಂತೇಳಿ ಹೇಳಿ ಅಪ್ಪ.
ಏನಾಗಿತ್ತಲ್ಲ? ಲೇ, ಗಿಚ್ಚಿರ್ಬೇಕಿಲ್ಲ.
No, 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 no.